Hazrat Ali ರದಿಯಲ್ಲಾಹು ಅನ್ಹುರವರ ಮನೆಯಲ್ಲಿ ಹಜರತ್ ಫಾತಿಮಾರವರ ಕನೀಜ್ ಫಿಜ್ಜಾರವರು ಒಂದು ಹರಕೆಯನ್ನು ಮಾಡುತ್ತಾರೆ, ಮನ್ನತನ್ನು ಮಾಡುತ್ತಾರೆ. ಇಮಾಮೆ ಹಸನ್ ಮತ್ತು ಹುಸೈನ್ ರವರು ಕಾಯಿಲೆಯಲ್ಲಿ ಇದ್ದಾರೆ. ಅವರು ಗುಣಮುಖವಾದರೆ ಮನೆಯಲ್ಲಿ ಇರುವವರು ಎಲ್ಲರೂ 3 ಉಪವಾಸ ಇಡುತ್ತೇವೆ ಎಂದು ಹರಕೆಯನ್ನು ಮಾಡುತ್ತಾರೆ. ಈಗ ಮಕ್ಕಳು ಗುಣಮುಖರಾದರು. ಈಗ ಹರಕೆ ಪೂರೈಕೆ ಮಾಡುವ ಸಮಯ ಬಂತು. ಈಗ ಹರಕೆ ಪೂರೈಕೆ ಮಾಡಬೇಕಾಗಿತ್ತು, 3 ಉಪವಾಸಗಳನ್ನು ಇಡಬೇಕಾಗಿತ್ತು. ಈಗ ಉಪವಾಸದಲ್ಲಿ ಏನು ತಿನ್ನಬೇಕು? ಹಜರತ್ ಅಲಿ ರದಿಯಲ್ಲಾಹು ಅನ್ಹುರವರು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಒಂದು ತೋಟದಲ್ಲಿ ಕೆಲಸ ಮಾಡುತ್ತಿದ್ದರು. ಅದರ ಬದಲಾಗಿ ಸಾಯಂಕಾಲ ಅವರಿಗೆ 2 ದಿರ್ಹಂ ಸಿಗುತ್ತಾ ಇತ್ತು. ಆ 2 ದಿರ್ಹಮಿನಿಂದ ಹಜರತ್ ಅಲಿರವರು ಹಿಟ್ಟನ್ನು ಖರೀದಿಸಿ ಮನೆಗೆ ತರುತ್ತಾರೆ. ಆ ಹಿಟ್ಟಿನಿಂದ 5 ರೊಟ್ಟಿಗಳು ತಯಾರಾಗುತ್ತವೆ. ಮನೆಯಲ್ಲೂ ಸಹ 5 ಜನ ಇದ್ದರು. ಹಜರತ್ ಅಲಿರವರು, ಹಜರತ್ ಫಾತಿಮಾರವರು, ಹಜರತ್ ಇಮಾಮೆ ಹಸನ್ ಮತ್ತು ಹುಸೈನ್ ಮತ್ತು ಫಿಜ್ಜಾರವರು. ಈಗ ಊಟ ಮಾಡಲಿಕ್ಕೆ ಕುಳಿತುಕೊಂಡಾಗ ಹೊರಗಡೆಯಿಂದ ಮಿಸ್ಕೀನ್, ಒಬ್ಬ ಬಡ ವ್ಯಕ್ತಿ ಬಂದು ಕೇಳಿದ, ನಾನು ಮಿಸ್ಕೀನ್ ಆಗಿದ್ದೇನೆ, ನಾನು ಬಡ ವ್ಯಕ್ತಿಯಾಗಿದ್ದೇನೆ, ನನಗೇನಾದರೂ ತಿನ್ನಲಿಕ್ಕೆ ಕೊಡಿ ಎಂದಾಗ ಹಜರತ್ ಫಾತಿಮತು ಜಹರಾರವರು 5 ರೊಟ್ಟಿಗಳನ್ನು ದಾನ ಮಾಡುತ್ತಾರೆ. ಈಗ ನಂತರ ನೀರು ಕುಡಿದು ಇಫ್ತಾರ್ ಮಾಡಿದರು. ಈಗ ಒಂದು ಉಪವಾಸ ಪೂರ್ತಿಯಾಯಿತು. ಇನ್ನು 2 ಉಪವಾಸಗಳಿವೆ. ಎರಡನೇ ದಿನ ಉಪವಾಸ ಇಟ್ಟರು. ಉಪವಾಸದ ಸ್ಥಿತಿಯಲ್ಲಿ ಮತ್ತೆ ಅಲಿರವರು ತೋಟದಲ್ಲಿ ಹೋಗುತ್ತಾರೆ, ಕೆಲಸ ಮಾಡುತ್ತಾರೆ. ಸಾಯಂಕಾಲ ಮತ್ತೆ ಅವರಿಗೆ 2 ದಿರ್ಹಂ ಸಿಗುತ್ತದೆ. ಆ 2 ದಿರ್ಹಂನಿಂದ ಮತ್ತೆ ಹಿಟ್ಟನ್ನು ಖರೀದಿಸುತ್ತಾರೆ, ಮನೆಗೆ ಬರುತ್ತಾರೆ. 5 ರೊಟ್ಟಿಗಳು ಮತ್ತೆ ತಯಾರಾಗುತ್ತವೆ. ಈಗ ಎರಡನೇ ದಿನ ಊಟಕ್ಕೆ ಕುಳಿತ ನಂತರ, ಇಫ್ತಾರ್ ಮಾಡುವುದಕ್ಕೆ ಕುಳಿತ ನಂತರ ಒಬ್ಬ ಅನಾಥ ಮಗು ಬಾಗಿಲಲ್ಲಿ ಬಂದು ಕೇಳುತ್ತದೆ, ನಾನು ಅನಾಥನಾಗಿದ್ದೇನೆ, ನನಗೇನಾದರೂ ನೀಡಿ. ಈಗ ಫಾತಿಮತು ಜಹರಾರವರು ಆ ಅನಾಥ ಮಗುವಿಗೆ 5 ರೊಟ್ಟಿಗಳನ್ನು ನೀಡುತ್ತಾರೆ. ಪ್ರೀತಿಯ ಸಹೋದರರೇ, ಮತ್ತೆ ನೀರಿನಿಂದ ಉಪವಾಸ ಮಾಡುತ್ತಾರೆ. ಮೂರನೇ ದಿನವೂ ಸಹ 2 ದಿರ್ಹಮನ್ನು ಅಲಿ ರದಿಯಲ್ಲಾಹು ಅನ್ಹುರವರು ತೆಗೆದುಕೊಂಡು ಬರುತ್ತಾರೆ. ಆ 2 ದಿರ್ಹಮಿನಿಂದ ಹಿಟ್ಟನ್ನು ತೆಗೆದುಕೊಂಡು ಮನೆಗೆ ಬಂದಾಗ 5 ರೊಟ್ಟಿ ಮತ್ತೆ ತಯಾರಾಗುತ್ತವೆ. ಆ 5 ರೊಟ್ಟಿಯನ್ನು ತೆಗೆದುಕೊಂಡು ಇಫ್ತಾರ್ಗೆ ಕುಳಿತ ನಂತರ, ಊಟಕ್ಕೆ ಕುಳಿತ ನಂತರ ಮತ್ತೆ ಹೊರಗಡೆ ಒಬ್ಬ ಜೈಲಿನಿಂದ ಬಿಡುಗಡೆಯಾದ ಖೈದಿ ಬರುತ್ತಾನೆ. ಖೈದಿ ಬಂದು ಕೇಳುತ್ತಾನೆ, ನಾನು ಬಹಳಷ್ಟು ದಿನಗಳಾಯಿತು ಒಳ್ಳೆಯ ಊಟವನ್ನು ಮಾಡಿ, ನನಗೇನಾದರೂ ಊಟ ಸಿಗುತ್ತದೆಯಾ ಎಂದು ಕೇಳಿದಾಗ ಆಗ ಫಾತಿಮತು ಜಹರಾರವರು ಆ 5 ರೊಟ್ಟಿಗಳು, ಮೂರನೇ ದಿನವೂ ಸಹ 5 ರೊಟ್ಟಿಗಳನ್ನು ಖೈದಿಗೆ, ಆ ಜೈಲಿನಿಂದ ಬಂದಿರತಕ್ಕಂತಹ ಖೈದಿಗೆ ದಾನ ಮಾಡುತ್ತಾರೆ. ಪ್ರೀತಿಯ ಸಹೋದರರೇ, 3 ದಿನ ಒಬ್ಬೊಬ್ಬರಾಗಿ ಬಂದರು. ಮೊದಲು ಮಿಸ್ಕೀನ್, ಅದಾದ ನಂತರ ಅನಾಥ, ಮೂರನೇ ದಿನ ಖೈದಿ ಬರುತ್ತಾನೆ. 3 ದಿನವೂ ಸಹ ಏನನ್ನು ತಿನ್ನದೆ ಆ 3 ಜನಕ್ಕೆ ರೊಟ್ಟಿಗಳನ್ನು ನೀಡುತ್ತಾರೆ.
ಪ್ರೀತಿಯ ಸಹೋದರರೇ, ಹಜರತ್ ಅಲಿರವರ ಪರಿಸ್ಥಿತಿ ಏನಾಗಿದೆ ಎಂದರೆ ಅವರ ಹೊಟ್ಟೆ ಬೆನ್ನಿಗೆ ತಗುಲಿದ ಪರಿಸ್ಥಿತಿಯಾಗಿದೆ. ಮಕ್ಕಳು ಒಂದು ಕೋಣೆಯಲ್ಲಿ ಕುಳಿತುಕೊಂಡಿದ್ದಾರೆ, ಮಾತನಾಡುವ ಶಕ್ತಿ ಅವರಲ್ಲಿಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹಜರತ್ ಫಾತಿಮಾರವರ ಮನೆಗೆ ಬರುತ್ತಾರೆ. ಮನೆಗೆ ಬಂದು ಕೇಳುತ್ತಾರೆ, ಏನಾಗಿದೆ, ನಿಮ್ಮ ಪರಿಸ್ಥಿತಿ ಏಕೆ ಈ ರೀತಿ ಇದೆ ಎಂದು ಕೇಳಿದಾಗ ಅಷ್ಟರಲ್ಲಿ ಜಿಬ್ರೀಲ್ ರವರು ಕುರ್ಆನಿನ ಆಯತನ್ನು ತೆಗೆದುಕೊಂಡು ಬರುತ್ತಾರೆ. ವಯುತ್ಇಮೂನ ತ್ವಆಮ ಅಲಾ ಹುಬ್ಬಿಹಿ ಮಿಸ್ಕೀನಂ ವ ಯತೀಮಂ ವ ಅಸೀರಾ. ಓ ರಸೂಲರೇ, ಈ ಆ ಮನೆತನವಾಗಿದೆ. ಕೆಲವೊಮ್ಮೆ ಇವರು ಮಿಸ್ಕೀನರಿಗೆ ಉಣ್ಣಿಸುತ್ತಾರೆ, ಕೆಲವೊಮ್ಮೆ ಇವರು ಅನಾಥರಿಗೆ ಉಣ್ಣಿಸುತ್ತಾರೆ, ಕೆಲವೊಮ್ಮೆ ಖೈದಿಗಳಿಗೂ ಉಣ್ಣಿಸುತ್ತಾರೆ. ಅಲ್ಲಾಹನು ಇವರಿಗೆ ಪರೀಕ್ಷೆ ಮಾಡುತ್ತಾ ಇದ್ದ. ಓ ರಸೂಲರೇ, ಇವರಿಗಾಗಿ ಸ್ವರ್ಗದಿಂದ ಆಹಾರ ಕಳಿಸಲಾಗಿದೆ. ಪ್ರೀತಿಯ ಸಹೋದರರೇ, ಈಗ ಆ ಸ್ವರ್ಗದಿಂದ ಬಂದಿರತಕ್ಕಂತಹ ಆಹಾರವನ್ನು ಎಲ್ಲರೂ ಸೇವಿಸುತ್ತಾರೆ. ನಂತರ ಜಿಬ್ರೀಲ್ ರವರು ಹೇಳುತ್ತಾರೆ, ಯಾ ರಸೂಲಲ್ಲಾಹ್, ನೀವು ಅಲಿ ಮತ್ತು ಫಾತಿಮಾರವರಿಗೆ ಶುಭವಾರ್ತೆ ನೀಡಿ. ಒಂದು ದಿನ ಮಿಸ್ಕೀನ್ ಬಂದಿದ್ದು, ಒಂದು ದಿನ ಅನಾಥ ಬಂದಿದ್ದು, ಒಂದು ದಿನ ಖೈದಿ ಬಂದಿದ್ದು, ಅವರು ಯಾವ ಯತೀಮರಲ್ಲ, ಯಾವ ಮಿಸ್ಕೀನರಲ್ಲ, ಯಾವ ಖೈದಿಗಳು ಅಲ್ಲ. ಅಲ್ಲಾಹ ತಬಾರಕ್ ವ ತಆಲ ಅವರಿಗೆ ಪರೀಕ್ಷೆ ಮಾಡಲಿಕ್ಕೆ ಯತೀಮ್, ಮಿಸ್ಕೀನ್ ಮತ್ತು ಖೈದಿಗಳ ರೂಪದಲ್ಲಿ ಮಲಕಗಳನ್ನು ಕಳುಹಿಸಿದ್ದ. ಪ್ರವಾದಿರವರ ಮನೆತನದ ಪರೀಕ್ಷೆ ತೆಗೆದುಕೊಳ್ಳಲಿಕ್ಕೆ ಅಲ್ಲಾಹ ತಬಾರಕ್ ವ ತಆಲ ಈ ರೀತಿ ಮಾಡಿದ್ದ. ಅಹ್ಲೆ ಬೈತ್ ಪ್ರವಾದಿರವರ ಮನೆತನ ಈ ಪರೀಕ್ಷೆಯಲ್ಲಿ ಪಾಸಾಗುತ್ತಾರೆ. ಸುಬ್ಹಾನಲ್ಲಾಹ್. ನೋಡಿ ಪ್ರೀತಿಯ ಸಹೋದರರೇ, ನಾವು ಸಹ ಪ್ರವಾದಿರವರ ಮನೆತನದಿಂದ ಕಲಿತುಕೊಳ್ಳಬೇಕು. ಯಾವ ರೀತಿ ನಮಗೆ ಕಷ್ಟದಲ್ಲಿ ಇದ್ದರೂ ಸಹ, ನಾವು ಕಷ್ಟದಲ್ಲಿ ಇದ್ದರೂ ಸಹ ಬೇರೆಯವರಿಗೆ ಸಹಾಯ ಮಾಡಬೇಕೆಂಬುದನ್ನು ನಾವು ಪ್ರವಾದಿರವರ ಮನೆತನವನ್ನು ನೋಡಿ ನಾವು ಕಲಿತುಕೊಳ್ಳಬೇಕಾಗಿದೆ.